ಇದು ಒಂದು ದಬ್ಬಾಳಿಕೆಯ ಜಮೀನ್ದಾರನ ಅನ್ಯಾಯ ಮತ್ತು ಬಡತನದ ಪಾಶದಲ್ಲಿ ಸಿಲುಕಿದ ಒಬ್ಬ ಯುವಕನ ಉಜ್ವಲ ಕನಸಿನ ಕಥೆ. 90ರ ದಶಕದ ಆ ಹಳ್ಳಿಯಲ್ಲಿ ಠಾಕೂರನ ಅಧಿಕಾರದ ಮುಂದೆ ಬಡವರ ಧ್ವನಿ ಸತ್ತಂತಿತ್ತು.
ಏನೋ ಬಂಟು, ತಿಂಗಳ 6ನೇ ತಾರೀಕಿನಂದು ಹಣ ತರುತ್ತೇನೆ ಎಂದಿದ್ದೀಯಲ್ಲ, ತಂದಿಯಾ? ನನ್ನ ಲೆಕ್ಕದ ಪುಸ್ತಕದಲ್ಲಿ ಇದು 27ನೇ ದಿನ. ಇನ್ನು ನಿನ್ನ ಬಳಿ ಇರುವುದು ಕೇವಲ ನಿನ್ನ ಮನೆ.
ಮಾಲೀಕ್ರೇ, ದಯವಿಟ್ಟು ಕೆಲವು ದಿನಗಳ ಕಾಲ ಅವಕಾಶ ಕೊಡಿ. ನಿಮ್ಗೆ ಗೊತ್ತಿದೆ, ಈ ಬಾರಿ ಬರಗಾಲ, ಒಂದು ಬೆಳೆಯೂ ಬಂದಿಲ್ಲ. ಜಮೀನು ಒಣಗಿ ಹೋಗಿದೆ. ನಾನು ಹಣ ತೀರಿಸುವುದಾದ್ರೂ ಹೇಗೆ?
ಹಣ ತೀರಿಸಲಾಗದಿದ್ರೆ ನಿನಗೊಂದು ಉಪಾಯ ಇದೆ. ನಾಳೆಯಿಂದ ನಿನ್ನ ಬುದ್ಧಿವಂತ ಮಗ ಗೋಪಾಲನನ್ನು ನಮ್ಮ ಹವೇಲಿಗೆ ಕಳುಹಿಸು. ಸಾಲ ತೀರಿಸುವವರೆಗೆ ಅವನು ಇಲ್ಲಿ ಕೂಲಿ ಕೆಲಸ ಮಾಡ್ಲಿ. <laughs> ಕನಿಷ್ಠ ಇಷ್ಟು ವರ್ಷಗಳ ಬಡ್ಡಿಯಾದ್ರೂ ವಸೂಲಿಯಾಗುತ್ತದೆ.
ಬೇಡ ಮಾಲೀಕ್ರೇ, ಬೇಡ. ಹಾಗೆ ಮಾಡಬೇಡಿ. ನನ್ನ ಮಗ ಅವನೀಗ ಸರ್ಕಾರಿ ಪರೀಕ್ಷೆಗೆ ಓದ್ತಿದ್ದಾನೆ. ಅವನು ಈ ಊರಿನ ಭವಿಷ್ಯ. ದಯವಿಟ್ಟು ಅವನ ಭವಿಷ್ಯ ಹಾಳು ಮಾಡಬೇಡಿ. ನಾನು ನಿಮ್ಗಾಗಿ ಇಡೀ ರಾತ್ರಿ ಕೆಲಸ ಮಾಡ್ತೇನೆ.
ಯಾವುದೂ ನಡೆಯುವುದಿಲ್ಲ. ನಾಳೆ ಗೋಪಾಲನಿಲ್ಲಿ ಇರಬೇಕು. ಇಲ್ಲದಿದ್ದರೆ ನಿನ್ನ ಮನೆ, ಜಮೀನು ಎಲ್ಲವನ್ನೂ ಕಿತ್ತುಕೊಳ್ಳುತ್ತೇನೆ. ಹೋಗು, ನಿನ್ನ ಮಗನನ್ನು ಗುಲಾಮನನ್ನಾಗಿ ಮಾಡಲು ಸಿದ್ಧನಾಗು.
ಒಬ್ಬ ಅಪ್ಪನ ಹೃದಯಕ್ಕೆ ತನ್ನ ಮಗನ ಭವಿಷ್ಯಕ್ಕಿಂತ ದೊಡ್ಡ ನೋವು ಬೇರೊಂದಿಲ್ಲ. ಆದರೆ ಆ ಬಡತನವು ಅಪ್ಪನ ಆಸೆಯನ್ನು ನುಂಗಿಹಾಕಿತ್ತು. ಆದರೆ ಆ ಮಗನ ನಿರ್ಧಾರ ಆ ಕುಟುಂಬದ ಬಲವಾಗಿ ನಿಲ್ಲಲು ಸಿದ್ಧವಾಗಿತ್ತು.
ಏನಾಯಿತು? ಠಾಕೂರ್ ಸಾಹೇಬ್ರು ಏನು ಹೇಳಿದರು? ಯಾಕೆ ಹೀಗೆ ಕಣ್ಣೀರು ಹಾಕುತ್ತಿದ್ದೀರಿ? ಅವರು ನಿಮಗೆ ಏನಾದರೂ ನೋವು ನೀಡಿದರಾ?
ಗೋಪಾಲನನ್ನು ಕೂಲಿ ಕೆಲಸಕ್ಕೆ ಕಳುಹಿಸುವಂತ ಹೇಳಿದ್ದಾನೆ. ಇಲ್ಲದಿದ್ರೆ ನಮ್ಮ ಮನೆ, ನಮ್ಮ ಈ ಸೂರು, ಜಮೀನು ಎಲ್ಲವೂ ಹೋಗುತ್ತದೆ ಎಂದಿದ್ದಾನೆ. ಅವನು ನಿನ್ನ ಭವಿಷ್ಯ ಹಾಳು ಮಾಡಲು ಸಿದ್ಧನಾಗಿದ್ದಾನೆ ಮಗನೇ.
ಅಯ್ಯೋ!
ಅಳಬೇಡಿ ಅಪ್ಪ ಅಮ್ಮ, ನಾನು ಹೋಗುತ್ತೇನೆ. ನಮಗೆ ಮನೆಯನ್ನು ಉಳಿಸುವುದು ಮುಖ್ಯ. ನಮ್ಮ ಈ ಸೂರು, ನಮ್ಮ ಈ ಆಸ್ತಿ ನಮಗೆ ಮುಖ್ಯ. ಪರೀಕ್ಷೆ ಎಲ್ಲಿಗೂ ಓಡಿ ಹೋಗುವುದಿಲ್ಲ. ನಿಮ್ಮ ಬಳಿ ಹಣ ಬಂದಾಗ ನನ್ನನ್ನು ಬಿಡಿಸಿಕೊಂಡು ಬನ್ನಿ.
ಬೇಡ ಮಗನೇ, ನಿನ್ನ ಇಷ್ಟು ದಿನದ ಓದು, ನಿನ್ನ ಕನಸು, ನೀನು ನಮ್ಮ ಹೆಮ್ಮೆ.
ಯೋಚಿಸಬೇಡಿ, ಪರೀಕ್ಷೆಯ ತರಬೇತಿ ಯಾವಾಗಲೂ ಮುಂದುವರಿಯುತ್ತದೆ. ಈಗ ನಮ್ಮ ಮನೆಯನ್ನು ಉಳಿಸಬೇಕು. ಅದು ನನ್ನ ಮೊದಲ ಕರ್ತವ್ಯ. ನಾನು ನಾಳೆ ಹೊರಟುತ್ತೇನೆ. ಈ ಠಾಕೂರನಿಗೆ ನಾನು ಕೇವಲ ಕೆಲಸಗಾರನಲ್ಲ ಎಂದು ನಾನು ಅವನಿಗೆ ತೋರಿಸುತ್ತೇನೆ.
ವಿದ್ಯೆಯ ದಾಹ ಇದ್ದರೂ ಗೋಪಾಲ್ ಮಣ್ಣಿನ ಜೊತೆ ಹೋರಾಡುತ್ತಿದ್ದನು. ಆ ಅರಮನೆಯ ಗೋಡೆಗಳು ಅವನ ಕನಸುಗಳನ್ನು ನುಂಗಿ ಹಾಕುತ್ತಿದ್ದವು. ಆದರೆ ಜ್ಞಾನಕ್ಕೆ ಬಾಗಿಲು ಹಾಕಲು ಯಾರಿಗೂ ಸಾಧ್ಯವಿಲ್ಲ. ಕೆಲವು ದಿನಗಳ ನಂತರ.
ಏ ಗೋಪಾಲ್, ಈ ಬಟ್ಟೆಗಳನ್ನು ತೊಳೆದ ನಂತರ ಬಾತ್ರೂಮ್ ಮತ್ತು ಕುದುರೆಲಾಯವನ್ನು ಸ್ವಚ್ಛಗೊಳಿಸು. ನನಗೆ ಇಲ್ಲಿ ವಾಸನೆ ಬರಬಾರದು. ಬೇಗ.
ಆಯ್ತು, ಚಿಕ್ಕ ಮಾಲೀಕರೇ.
ಗೋಪಾಲ್ ತಲೆಬಾಗಿ ಕೆಲಸ ಮಾಡುತ್ತಾನೆ. ನಂತರ ಸ್ನಾನ ಮಾಡಲು ಹೋದಾಗ ಆತ ಹಳೆಯ ನಲ್ಲಿಯ ಬಳಿ ಹೋಗುತ್ತಾನೆ.
ಓಯ್ ಮೂರ್ಖ, ಒಳಗೆ ಹೋಗಬೇಡ, ಅಲ್ಲಿ ಶುದ್ಧ ನೀರು ಇದೆ. ನೀನು ಹೊರಗಿನ ಕೊಳವೆ ಬಳಿ ಹೋಗಿ ಆ ಕಲುಷಿತ ನೀರಿನಲ್ಲಿ ಸ್ನಾನ ಮಾಡು. ಶುದ್ಧ ನೀರಿನಲ್ಲಿ ಸ್ನಾನ ಮಾಡುವ ಯೋಗ್ಯತೆ ನಿನಗಿಲ್ಲ, ಅದು ನಮಗಾಗಿ ಇರುವುದು.
ಜ್ಞಾನ ಎನ್ನುವುದು ಬೆಳಕು. ಅದನ್ನು ಎಷ್ಟೇ ಮುಚ್ಚಿಟ್ಟರೂ ಕತ್ತಲಿನಲ್ಲಿ ಅದರ ಹೊಳಪು ಕಾಣುತ್ತದೆ. ರಾಜೇಶ್ ಮಾಸ್ಟರ್ ಅವರ ಕಣ್ಣಿಗೆ ಗೋಪಾಲನ ಪ್ರತಿಭೆ ತಡವಾಗಿ ಕಂಡರೂ ಆ ಬೆಳಕು ಒಂದು ಹೊಸ ದಾರಿಯನ್ನು ತೋರಿಸಲು ಸಿದ್ಧವಾಗಿತ್ತು. ರಾಜೇಶ್ ಮಾಸ್ಟರ್ ದೀಪಕ್ಗೆ ಒಂದು ಪರೀಕ್ಷಾ ಹಾಳೆ ಕೊಟ್ಟು ಕಾಮಾಗಿ ಕೆಲವು ಸೂಚನೆಗಳನ್ನು ನೀಡುತ್ತಿದ್ದಾರೆ. ಆದರೆ ದೀಪಕ್ ಅವನಿಗೆ ಅದು ಯಾವುದೇ ಮಹತ್ವವೇ ಇರದಂತೆ ನಿರ್ಲಕ್ಷ್ಯದಿಂದಲೇ ತಪ್ಪು ಉತ್ತರಗಳನ್ನು ಬರೆಯುತ್ತಿದ್ದಾನೆ. ಇದನ್ನೆಲ್ಲ ನೋಡುತ್ತಿರುವ ಗೋಪಾಲ್ ಒಂದು ಚಹಾ ಟ್ರೇ ಹಿಡಿದು ನಿಧಾನವಾಗಿ ಒಳಗೆ ಬರುತ್ತಾನೆ.
ಏ ಗೋಪಾಲ್, ಹೋಗು, ನನ್ನ ಅಪ್ಪನ ಕಾಲಿಗೆ ಮಸಾಜ್ ಮಾಡು, ಅವರು ಸುಸ್ತಾಗಿದ್ದಾರೆ.
ಗೋಪಾಲ್ ತಲೆಬಾಗುತ್ತಾನೆ. ರಾಜೇಶ್ ಮಾಸ್ಟರ್ ತನ್ನ ಪುಸ್ತಕಗಳನ್ನು ತೆಗೆದುಕೊಂಡು ಹೊರಗೆ ಹೋಗುತ್ತಾರೆ. ಗೋಪಾಲ್ ದೀಪಕ್ ಬರೆದ ಆ ಪ್ರಶ್ನೆ ಪತ್ರಿಕೆಯನ್ನು ರಹಸ್ಯವಾಗಿ ತೆಗೆದುಕೊಂಡು ಹೋಗುತ್ತಾನೆ. ಮರುದಿನ ರಾಜೇಶ್ ಮಾಸ್ಟರ್ ಮತ್ತೆ ಠಾಕೂರನ ಮನೆಗೆ ಬರುತ್ತಾರೆ. ರಾಜೇಶ್ ಮಾಸ್ಟರ್ ಹೊರಗೆ ಹೋಗುವಾಗ ಗೋಪಾಲ್ ಓಡಿಬಂದು ಒಂದು ಕಾಗದವನ್ನು ಕೊಡುತ್ತಾನೆ.
ಮಾಸ್ಟರ್ಜಿ, ದಯವಿಟ್ಟು ಇದನ್ನು ಒಮ್ಮೆ ನೋಡಿ. ಇದು ನನ್ನಿಂದ ಒಂದು ಚಿಕ್ಕ ಪ್ರಯತ್ನ.
ಇದೇನು? ಇದು ನಿನ್ನೆ ದೀಪಕ್ಕೆ ಕೊಟ್ಟ ಪರೀಕ್ಷಾ ಪತ್ರಿಕೆಯಲ್ಲವೇ? ಇದು ನಿನಗೆಲ್ಲಿ ಸಿಕ್ಕಿತು?
ನಿನ್ನೆ ರಾತ್ರಿ ಕೆಲಸ ಮುಗಿದ ಮೇಲೆ ನಾನು ಉತ್ತರಗಳನ್ನು ಬರೆದೆ. ಕ್ಷಮಿಸಿ ಮಾಸ್ಟರ್.
ಅದ್ಭುತ! ಪ್ರತಿ ಉತ್ತರವೂ ಸಂಪೂರ್ಣ ಸರಿಯಾಗಿದೆ. ನಿನಗೆ ಓದುವ ಬಯಕೆ ಇದೆ ಅಲ್ಲವೇ ಗೋಪಾಲ್? ನಿನ್ನ ಪರೀಕ್ಷೆ ಯಾವಾಗ?
ಇನ್ನು 7-8 ತಿಂಗಳಲ್ಲಿ ಮಾಸ್ಟರ್ ಜಿ. ಆದರೆ ಇಲ್ಲಿ ಅವಕಾಶವಿಲ್ಲ. ನಾನು ಕೇವಲ ಗುಲಾಮ.
ಚಿಂತಿಸಬೇಡ, ಇದು ನಿನ್ನ ವಿಧಿಯಲ್ಲ. ನಾಳೆಯಿಂದ ನಾನು ನಿನಗೆ ತರಬೇತಿ ನೀಡುತ್ತೇನೆ. ಠಾಕೂರನಿಗೆ ಗೊತ್ತಾಗದಂತೆ ನಾನೇ ಒಂದು ದಾರಿ ಹುಡುಕುತ್ತೇನೆ.
ಒಬ್ಬ ಒಳ್ಳೆಯ ಗುರು ಸಿಕ್ಕರೆ ಒಂದು ಗುಲಾಮಗಿರಿ ಕಾಯ್ದೆಗೆ ಬಿದ್ದ ಮಗ ಕೂಡ ತನ್ನ ಕನಸನ್ನು ನನಸು ಮಾಡಿಕೊಳ್ಳಬಹುದು. ಠಾಕೂರನ ಕಣ್ಣಿಗೆ ಮಣ್ಣೆರಚಿ ಆ ರಹಸ್ಯ ಪಾಠಶಾಲೆ ನಡೆಯಿತು. ಒಂದು ವಾರದ ನಂತರ.
ಠಾಕೂರ್ ಸಾಬ್, ನಮ್ಮ ಮನೆಯಲ್ಲಿ ಪತ್ನಿ ಸ್ವಲ್ಪ ಅಸ್ವಸ್ಥರಾಗಿದ್ದಾರೆ. ನನಗೆ ಸಹಾಯಕ್ಕೆ ಒಬ್ಬರ ಅವಶ್ಯಕತೆ ಇದೆ. ಈ ಗೋಪಾಲನನ್ನು ಮಧ್ಯಾಹ್ನದಿಂದ ಸಂಜೆಯವರೆಗೆ ನನ್ನ ಮನೆಗೆ ಕಳುಹಿಸಬಹುದೇ? ನಿಮ್ಮ ಮನೆ ಕೆಲಸಕ್ಕೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳುತ್ತೇನೆ.
ಅವನು ಇಲ್ಲಿ ಹಾಗೆ ಸುಮ್ಮನೆ ಕಾಲ ಕಳೆಯುತ್ತಿದ್ದಾನೆ. ಕರೆದುಕೊಂಡು ಹೋಗಿ, ಹೋಗಿ. ನಿಮ್ಮದೇ ಕಾರ್ಮಿಕ ಅಂದುಕೊಳ್ಳಿ. ಆದರೆ ನನ್ನ ಕೆಲಸ ಮುಗಿದ ನಂತರ.
ಸಂಜೆ ಗೋಪಾಲ್ ರಾಜೇಶರ ಮನೆಗೆ ಬರುತ್ತಾನೆ.
ಮಾಸ್ಟರ್ಜಿ, ಎಲ್ಲಿ ಸ್ವಚ್ಛಗೊಳಿಸಬೇಕು, ಯಾವ ಕೆಲಸ ಮಾಡಬೇಕು?
ಇಲ್ಲಿ ನಿನ್ನನ್ನು ಕೆಲಸ ಮಾಡಲು ಕರೆದಿಲ್ಲ, ಓದಲು ಕರೆದಿದ್ದೇನೆ. ಇನ್ನು ಮುಂದೆ ನೀನು ಮಧ್ಯಾಹ್ನ ಇಲ್ಲಿ ಬಂದು ನಿನ್ನ ಪರೀಕ್ಷೆಗೆ ಓದಬೇಕು. ಇದು ನಿನ್ನ ಪಾಠಶಾಲೆ. ಇಲ್ಲಿ ನಿನ್ನ ಗುರು ನಾನು.
ದರ್ಪ ಮತ್ತು ಕೀಳು ಮನಸ್ಥಿತಿಯ ಜನರು ಇನ್ನೊಬ್ಬರ ಸಂತೋಷವನ್ನು ಸಹಿಸುವುದಿಲ್ಲ. ಗೋಪಾಲನ ಕನಸನ್ನು ನಾಶಮಾಡಲು ದೀಪಕ್ ತನ್ನ ಕೊನೆಯ ಅಸ್ತ್ರವನ್ನು ಬಳಸುತ್ತಾನೆ. ಗೋಪಾಲ್ ಕಣ್ಣಲ್ಲಿ ನೀರು ತುಂಬಿಕೊಂಡು ನಗುತ್ತಾನೆ. ರಾಜೇಶರ ಕೊಠಡಿಯಲ್ಲಿ ಗೋಪಾಲ್ ಉತ್ಸಾಹದಿಂದ ಪುಸ್ತಕ ಹಿಡಿದು ಓದುತ್ತಾನೆ. ರಾಜೇಶ್ ಪ್ರೀತಿಯಿಂದ ಅವನಿಗೆ ಪಾಠ ಹೇಳುತ್ತಾರೆ. ಭವಿಷ್ಯದ ಕನಸು ಆ ಕೋಣಿಯಲ್ಲಿ ಕವಿದಿದೆ. ಸಂಜೆಯ ಕತ್ತಲು ಕವಿಯುತ್ತಿದ್ದರೂ ಗೋಪಾಲ್ ರಾಜೇಶ್ ಮಾಸ್ಟರ್ ಕೊಟ್ಟ ಅರ್ಥಶಾಸ್ತ್ರದ ಪುಸ್ತಕವನ್ನು ರಹಸ್ಯವಾಗಿ ಓದುತ್ತಿದ್ದಾನೆ. ಅವನು ತುಂಬಾ ಗಂಭೀರವಾಗಿದ್ದಾನೆ. ದೀಪಕ್ ಸುಮ್ಮನೆ ಹೋಗುತ್ತಿದ್ದಾಗ ಗೋಪಾಲನನ್ನು ನೋಡುತ್ತಾನೆ.
ಏಯ್, ಇದು ಮಾಸ್ಟರ್ರ ಪುಸ್ತಕವಲ್ಲವೇ? ಕಳ್ಳನೆ, ನಮ್ಮ ಮನೆಯಿಂದಲೇ ಕದಿಯುತ್ತೀಯಾ? ನಿಲ್ಲು, ನಿನ್ನ ತಂದೆ ಬರೋದು ನೋಡೋಣ. ನೀನು ಕಳ್ಳತನ ಮಾಡೋ ಹಂತಕ್ಕೆ ಹೇಗೆ ಬಂದೆ?
ನನ್ನ ತಂದೆ ತಾಯಿಯ ಬಗ್ಗೆ ಕೆಟ್ಟ ಮಾತುಗಳು ಆಡಬೇಡ. ನಿನಗೆ ಯೋಗ್ಯತೆ ಏನು?
ಠಾಕೂರ್ ಗೋಪಾಲನನ್ನು ಎಳೆದುಕೊಂಡು ಹೋಗಿ ಕುದುರೆ ಕಟ್ಟುವ ಹಳೆಯ ಕೊಟ್ಟಿಗೆಯಲ್ಲಿ ಹಾಕಿ ಬೀಗ ಹಾಕುತ್ತಾನೆ. ಕೊಟ್ಟಿಗೆಯಲ್ಲಿ ಕೇವಲ ಕಸ ಮತ್ತು ಕತ್ತಲು ಇದೆ.
ಇಲ್ಲೇ ಕುಳಿತು ನಿನ್ನ ತಪ್ಪಿನ ಪರಿಣಾಮಗಳನ್ನು ಅನುಭವಿಸು. ನಾಳೆಯ ಪರೀಕ್ಷೆಯಲ್ಲಿ ನಿನ್ನ ಅಜಾಗರೂಕತೆಯೇ ನಿನ್ನನ್ನು ಮುಜುಗರಕ್ಕೆ ತಳ್ಳಲಿ. ಯಾರೂ ನಿನ್ನ ಈ ದರ್ಪಕ್ಕೆ ಬೆಂಬಲ ನೀಡಬಾರದು.
ಗೋಪಾಲ್ ಕಣ್ಣೀರಿನಿಂದ ತನ್ನ ಮೈಮೇಲಾದ ಗಾಯದೊಂದಿಗೆ ಕುಳಿತುಕೊಳ್ಳುತ್ತಾನೆ. ಅವನ ಕನಸು ಮುರಿದು ಬಿದ್ದಂತೆ ಭಾಸವಾಗುತ್ತದೆ. ಒಳ್ಳೆಯ ಗುರುವು ತಂದೆತಾಯಿಗಿಂತ ಹೆಚ್ಚಾಗಿ ನಿಲ್ಲುತ್ತಾನೆ. ಗೋಪಾಲನ ಕನಸು ಸಾಯಲು ರಾಜೇಶ್ ಮಾಸ್ಟರ್ ಬಿಡುವುದಿಲ್ಲ. ಆ ರಾತ್ರಿ ಅವರು ಕೇವಲ ಒಂದು ಬೀಗವನ್ನು ಒಡೆಯಲಿಲ್ಲ, ಒಂದು ಭವಿಷ್ಯದ ಬಾಗಿಲು ತೆರೆದರು.
ಗೋಪಾಲ್, ಎದ್ದೇಳು ಮಗನೇ, ನಾಳೆ ನಿನ್ನ ಪರೀಕ್ಷೆ ಇದೆ. ನಮಗೆ ಒಂದು ಕ್ಷಣ ಕೂಡ ವ್ಯರ್ಥ ಮಾಡಲು ಸಮಯವಿಲ್ಲ.
ಗೋಪಾಲ್ ನಿಧಾನವಾಗಿ ಎದ್ದು ಕುಳಿತು ನಂಬಲಾಗದ ಕಣ್ಣುಗಳಿಂದ ರಾಜೇಶ್ರನ್ನು ಹಿಂಬಾಲಿಸುತ್ತಾನೆ. ಅವರು ಬಂಟುವಿನ ಮನೆಗೆ ಹೋಗುತ್ತಾರೆ.
ನಿಮ್ಮ ಉಪಕಾರವನ್ನು ಹೇಗೆ ತೀರಿಸಲಿ ಮಾಸ್ಟರ್ಜಿ? ನೀವು ನಮ್ಮ ಮಗನ ಭವಿಷ್ಯ ಉಳಿಸಿದ್ದೀರಿ.
ನಾನೇನೂ ಮಾಡಿಲ್ಲ. ಇವನು ಈಗ ನಿಮ್ಮೆಲ್ಲರ ಸ್ವಾಭಿಮಾನ ಉಳಿಸಲು ಹೋಗ್ತಿದ್ದಾನೆ. ಬೇಗ ಹೋಗು ಗೋಪಾಲ್, ವಿಜಯಿಯಾಗು.
ಗೋಪಾಲ್ ತನ್ನ ಗುರುಗಳ ಪಾದಮುಟ್ಟಿ ನಂತರ ತಂದೆ ತಾಯಿಯ ಆಶೀರ್ವಾದ ಪಡೆದು ಹೊಸ ಉತ್ಸಾಹದಿಂದ ಪರೀಕ್ಷೆಗೆ ಹೊರಡುತ್ತಾನೆ. ಮರುದಿನ ಮಧ್ಯಾಹ್ನ ಗೋಪಾಲ್ ಪರಾರಿಯಾಗಿರುವುದನ್ನು ತಿಳಿದು ಸಿಟ್ಟಿನಿಂದ ಬಂಟುವಿನ ಮೇಲೆ ಸೇಡು ತೀರಿಸಲು ಯೋಜಿಸುತ್ತಿದ್ದಾನೆ. ಅವನು ಬಂಟುವಿನ ಮನೆಯ ಪತ್ರಗಳನ್ನು ಹಿಡಿದಿದ್ದಾನೆ. ಅಷ್ಟರಲ್ಲಿ ಪೊಲೀಸ್ ಜೀಪ್ಗಳು ಸೈರನ್ ಶಬ್ದದೊಂದಿಗೆ ಅವನ ಮನೆ ಮುಂದೆ ಬಂದು ನಿಲ್ಲುತ್ತವೆ.
ಠಾಕೂರ್ ಸಾಹೇಬ್, ನಿಮ್ಮನ್ನು ಬಂಧಿಸಲು ಆದೇಶ ಬಂದಿದೆ. ನೀವು ಅಕ್ರಮ ಜೀತ ಪದ್ಧತಿ ನಡೆಸುತ್ತಿದ್ದೀರಿ ಮತ್ತು ಬಂಟುವಿನ ಮಗನಿಗೆ ಕಿರುಕುಳ ನೀಡಿದ್ದೀರಿ.
ಏನು? ನಾನು ಠಾಕೂರ್, ನನ್ನ ಮೇಲೆ ಕೇಸ್ ಹಾಕುತ್ತೀರಾ?
ನಿಮ್ಮ ದರ್ಪ ಇಲ್ಲಿ ನಡೆಯುವುದಿಲ್ಲ. ಮೇಲ್ದರ್ಜೆಯಿಂದ ಸ್ಪಷ್ಟ ಆದೇಶ ಬಂದಿದೆ. ಈ ಪ್ರಕರಣ ಈಗ ವೈಯಕ್ತಿಕ ದ್ವೇಷವಲ್ಲ, ಸರ್ಕಾರದ ಆಸ್ತಿ ಸಂಬಂಧಿಸಿದ ಗಂಭೀರ ಪ್ರಕರಣ. ನಿಮ್ಮ ಬೆದರಿಕೆಗಳು ಇಲ್ಲಿ ಕೆಲಸ ಮಾಡವು.
ಪೊಲೀಸರು ಠಾಕೂರನ ಕೈಗೆ ಕೋಳ ತೊಡಿಸಿ ಕರೆದುಕೊಂಡು ಹೋಗುತ್ತಾರೆ. ಸಮಯ ಬದಲಾಗುತ್ತದೆ. ನ್ಯಾಯ ಯಾವಾಗಲೂ ಗೆಲ್ಲುತ್ತದೆ. ಕೆಲವು ವರ್ಷಗಳ ನಂತರ ಠಾಕೂರ್ ಜಾಮೀನು ಪಡೆದು ಮನೆಗೆ ಬಂದಿದ್ದಾನೆ. ಆತ ಹತಾಶನಾಗಿದ್ದಾನೆ. ಅವನ ಮನೆಯಲ್ಲಿ ಇನ್ನೂ ದರ್ಪ ಮತ್ತು ದುರಹಂಕಾರ ಉಳಿದಿದೆ. ಅಷ್ಟರಲ್ಲಿ ಕಡಕಾಗಿರುವ ಪೊಲೀಸ್ ವಾಹನ ಸೈರನ್ ಮೊಳಗಿಸುತ್ತಾ ಬಂದು ನಿಲ್ಲುತ್ತದೆ.
ಈ ತರಹದ ಅಡುಗೆ ಯಾರ್ ಮಾಡಿದ್ದು? ತೆಗೆದುಕೊಂಡು ಹೋಗಿ, ನನಗೆ ಬೇಸರವಾಗಿದೆ.
ಏನು ಠಾಕೂರ್ ಸಾಬ್, ಅಡುಗೆ ಇಷ್ಟವಾಗಲಿಲ್ಲವೇ? ನೀವು ನನ್ನನ್ನು ಮರೆತಿದ್ದೀರಾ? ನಿಮ್ಮ ಎಮ್ಮೆಗಳನ್ನು ಚೆನ್ನಾಗಿ ನೋಡಿಕೊಂಡವನು ನಾನು. ನಿಮ್ಮ ಕೊಳಕು ಬಟ್ಟೆಗಳನ್ನು ತೊಳೆದಿದ್ದೆ. ನಿಮ್ಮ ದರ್ಪವನ್ನು ನೀವು ಎಂದಿಗೂ ಮರೆಯಲಿಲ್ಲ. ಆದರೆ ಇನ್ನು ಮುಂದೆ ನಿಮ್ಮ ಎಲ್ಲ ಅಕ್ರಮಗಳನ್ನು ಮತ್ತು ದೌರ್ಜನ್ಯಗಳನ್ನು ಈ ಊರಿನ ಜನರು ಮರೆಯುವುದಿಲ್ಲ. ಇಷ್ಟು ದಿನ ಮಾಡಿದ ಎಲ್ಲ ಅಕ್ರಮ ಭೂಕಬಳಿಕೆ, ದೌರ್ಜನ್ಯ ಮತ್ತು ದಬ್ಬಾಳಿಕೆಗಳಿಗಾಗಿ ನಿಮ್ಮನ್ನು ಬಂಧಿಸಲು ನಾನು ಬಂದಿದ್ದೇನೆ. ಕಾನೂನಿನ ಕೈಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಠಾಕೂರ್ ಸಾಬ್ರನ್ನು ಬಂಧಿಸಿ ಅವರ ಸಿಂಹಾಸನದ ಮೇಲೆ ಕೂರಿಸಿ ಕರೆದುಕೊಂಡು ಹೋಗಿ.
ಪೊಲೀಸರು ಠಾಕೂರನ ಕೈಗೆ ಕೋಳ ತುಡಿಸಿ ಜೀಪ್ನಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಕನಸು ಸಾಯುವುದಿಲ್ಲ. ಅದನ್ನು ಬಡತನದ ಬೀಗ ಹಾಕಿ, ಅಹಂಕಾರದ ಬೀಗ ಹಾಕಿ ಕೂಡಿಟ್ಟರೂ ಅದು ಸರಿಯಾದ ಸಮಯಕ್ಕೆ ಜ್ಞಾನದ ಕೀಲಿಯಿಂದ ತೆರೆದು ಹೊರಬರುತ್ತದೆ. ಇದು ಗುಲಾಮಗಿರಿಗೆ ಬಿದ್ದ ಗೋಪಾಲ್ ನ್ಯಾಯಾಧೀಶನಾದ ಕಥೆ.
ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಇನ್ನಷ್ಟು ಕತೆಗಳಿಗಾಗಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.